ಏನಿದು ಅವತಾರ? ಅಯ್ಯಯ್ಯೋ,
ನೋಡಕ್ ಬಂದವರೆಲ್ಲ ನಿಂಗ್ ಹಾಡು ಬರುತ್ತಾ ಡಾನ್ಸ್ ಬರುತ್ತಾ ಅಂತ ಕೇಳೇ ಕೇಳ್ತಾರಲ್ವಾ, ಅದಕ್ಕೆ ಮೊದಲೇ ಎರಡು ಮಾಡಿ ತೋರಿಸ್ಬಿಟ್ಟೆ. ಸಾಕಾ ಅಥವಾ ಇನ್ನು ಬೇಕಾ?
ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಇಷ್ಟು ಸಾಕು, ಮುಂದಿಂದು ದಾರೆ ಆಮೇಲೆ ಇರುತ್ತಲ್ಲ, ಆಮೇಲೆ ನೋಡ್ಕೊಳ್ಳೋಣ.
ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ. ನಮ್ ಗೌರಮ್ಮ ಅವ್ರಿಗೆ ದೊಡ್ಡವ್ರಂದ್ರೆ ತುಂಬಾ ಗೌರವ.
ಓ,
ನಾನು ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು.
ನನ್ನ ಹತ್ರ? You mean to me? Okay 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 okay.
Radha
ಬರ್ಲಾ?
ಬಾರಾ ಬಾರಾ
ಅಯ್ಯೋ, ಇವನ್ಗೆ ಗ್ರಾಚಾರ ಸರಿಲ್ಲ ಇವತ್ತು. ಹೋಗು ಹೋಗು.
ರಾರಾ ఇక్కడ కూర్చోరా.
ಬಂದೆ, ಕೂತ್ಕೊಂಡೆ.
నిమ్మನ್ ಯಾಕೆ ಇಲ್ಲಿಗೆ ಪ್ರೈವೇಟ್ ಆಗಿ ಕರ್ಕೊಂಡ್ ಬಂದೆ ಅಂದ್ರೆ, ಮದ್ವೆ ಆದ್ಮೇಲೆ ನನ್ ಬ್ಯಾಕ್ ಗ್ರೌಂಡ್ ಸ್ಟೋರಿ ಎಲ್ಲ ನಿಮಗ್ ಗೊತ್ತಾಗಿ ಅಯ್ಯಯ್ಯೋ ಈ ಹುಡುಗಿ ಇಂಥವಳ ಅಂತ ನಿಮಗ್ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ ನಾನು ವಿಧವೆಯಾಗಿ ಇನ್ನೊಬ್ರು ನೋಡ್ಕೋಬೇಕಾಗುತ್ತಲ್ಲ, ಅದಕ್ಕೆ.
What is your flashback please ಹೇಳ.
ಅಲ್ಲಿ ನಿಂತಿದ್ನಲ್ಲ ನೀಲ್ಕಂಠ, ಅವನು ನಾನು ಚಿಕ್ಕಂದಿನಿಂದ ಆಡಿ ಬೆಳೆದವರು. ಒಂದಿನ ಏನಾಯ್ತು ಅಂದ್ರೆ, ನೀಲ್ಕಂಠ ನೀಲ್ಕಂಠ, ಎಲ್ರು ಬರೀ ಡೈಲಾಗಲ್ಲಿ ಹೇಳಿದ್ರೆ ನಾನು ಪಿಕ್ಚರೇ ಹಾಕ್ ತೋರಿಸಿದೀನಿ. ಈಗ ನನಗೆ 3 ತಿಂಗಳು. ಈಗೇನ್ ಹೇಳ್ತೀರಾ ನೀವು?
ಜೀವನದಲ್ಲಿ ಎಲ್ರು ಕನ್ಯೆನೇ ಬೇಕು, ಫಸ್ಟ್ ಸ್ಟ್ಯಾಂಡೇ ಬೇಕು, ಫಸ್ಟ್ ಸ್ಟ್ಯಾಂಡೇ ಬೇಕು ಅಂತ ಆಸೆ ಪಡ್ತಾರೆ. ಸಮಾಜ ಸುಧಾರಣೆ ಮಾಡಕ್ಕೆ ಯಾರ್ಯಾರೋ ಏನೇನೋ ಕಸರತ್ ಮಾಡ್ತಾರೆ. ಆದ್ರೆ ಆ ದೇವರು ಬಾಳ್ ಹಾಳಾಗಿರೋ ನೀನಂತವಳಿಗೆ ಒಂದು ಹೊಸ ಬಾಳ್ ಕೊಡೋದಕ್ಕೆ ಒಂದು ಅಪೂರ್ವವಾದ ಅವಕಾಶ ಕೊಟ್ಟಿದ್ದಾನೆ. What a great chance! I proud myself. Okay okay okay.
ಅಯ್ಯೋ.